ನಮಸ್ಕಾರ, ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ಟೇಟ್ ಬ್ಯಾಂಕ್ ಎಟಿಎಂ ಸರಿಪಡಿಸುವಂತೆ ಮನವಿ. ರೋಣ ತಾಲೂಕು ಹೊಳೆ ಆಲೂರಿನ ಭಾರತೀಯ ಸ್ಟೇಟ್ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕರಿಗೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಎಂಎಚ್ ನದಾಫ್ ಅವರ ನೇತೃತ್ವದಲ್ಲಿ ಮನವಿಯನ್ನ ನೀಡಲಾಯಿತು. 4 ತಿಂಗಳಿಂದ ಹಾಗೂ ಬ್ಯಾಂಕ್ ಸತತವಾಗಿ ರಜೆ ಇದ್ದಾಗ ಹಣ ಹಿಂಪಡೆಯಲು ತಮ್ಮ ಶಾಖೆಯ ಎಟಿಎಂ ಯಂತ್ರ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಜನಸಾಮಾನ್ಯರಿಗೆ ತುಂಬ ಕಷ್ಟಕರವಾಗಿದೆ. ಯಾಕಂದರೆ ರೋಣ ಪಟ್ಟಣದಲ್ಲಿರುವ State Bank of India ATM ಯಂತ್ರ ಬಿಟ್ಟರೆ ಹೊಳೆಆಲೂರು ಸುತ್ತಮುತ್ತ ಯಾವುದೇ ಎಟಿಎಂ ಯಂತ್ರ ಲಭ್ಯವಿಲ್ಲ. ಹಾಗೂ ಹೊಳೆಆಲೂರಿನ ಸುತ್ತಮುತ್ತಲೂ ಇರುವ 18 ಹಳ್ಳಿಗಳು ಇರೋದ್ರಿಂದ ಹಣದ ಹಿಂಪಡೆಯುವಿಕೆ ತುಂಬ ಕಠಿಣವಾಗ್ತಾ ಇದೆ. ಆದ್ದರಿಂದ ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆಯನ್ನು ಒಂದು ವಾರದೊಳಗೆ ಬಗೆಹರಿಸಬೇಕು. ಇಲ್ಲದೇ ಇದ್ದಲ್ಲಿ ತಮ್ಮ ಬ್ಯಾಂಕಿನ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾದ ಬಸವರಾಜ್ ಹಾದಿಮನಿ, ಹನುಮಂತ ಹಳ್ಳಿಕೆರೆ, ಎಂಆರ್ ಖಾನ್ ಗುರೂಜಿ, ಸಂಜು ಮದರ್, ಕಾರ್ತಿಕ್ ಬಡಿಗೇರ್, ಎಚ್ಚರಪ್ಪ ಹಾದಿಮನಿ, ಕೃಷ್ಣ ಲಮಾಣಿ, ರವಿ ಮನಗೂಳಿ, ಯಮನೂರ್ ನದಾಫ್, ಪ್ರಶಾಂತ್ ಐವಳ್ಳಿ, ರಮೇಶ್ ಹಾಗೂ ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು. ವರದಿ ಅಭಿಷೇಕ್ ಕೊಪ್ಪದ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಸುಮಾರು ಒಂದು 4 ತಿಂಗಳಿಂದ ಎಟಿಎಂ ನಾವು ಇಲ್ಲಿ ತನಕ ನಾವು ಸಮಸ್ಯೆ ವರದಿ ಮಾಡಿ ಆ ಒಂದು ಆದಷ್ಟು ಬೇಗನೆ ಇದನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಮತ್ತು ಗ್ರಾಹಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ನಿಮ್ಮ ಗಮನಕ್ಕೆ ತರಕತ್ತೀವಿ. ತಾವು ಸಂಬಂಧಪಟ್ಟಂಥ ಇಲಾಖೆಗೆ, ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳಿಗೆ ಇದನ್ನು ಸಲ್ಲಿಸಿ ಆದಷ್ಟು ಬೇಗನೆ ಇದನ್ನು ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಲು ತಮ್ಮಲ್ಲಿ ವಿನಂತಿಸ್ತೇನೆ. ಆದಷ್ಟು ಬೇಗನೆ ನೀವು ಪ್ರತಿಕ್ರಿಯೆ ಮಾಡಬೇಕು ಸರ್.